ಇತ್ತ ಆನೇಕಲ್ ಶಾಸಕ ಬಿ.ಶಿವಣ್ಣ ಅವರು ಇಂದು ಆನೇಕಲ್ ತಾಲೂಕು ಕಚೇರಿಗೆ ಭೇಟಿ ನೀಡಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿದ್ದಾರೆ ಹಾಗೂ ಕಂದಾಯ ಇಲಾಖೆಯ ಕಾರ್ಯನಿರ್ವಹಣೆಯನ್ನ ಪರಿಶೀಲಿಸಿದ ಅವರು ಈ ವೇಳೆ ಸಾರ್ವಜನಿಕರಿಂದ ಅಹವಾಲು ದೂರುಗಳು ದಾಖಲಾದವು. ಅದನ್ನ ಬಹಳ ಅಚ್ಚುಕಟ್ಟಾಗಿ ಜನಸಾಮಾನ್ಯರ ಜೊತೆ ಮಾತನಾಡ್ತಾ ಅವರ ಅಳಲನ್ನ, ಅವರ ಪತ್ರಗಳನ್ನ ಪಡ್ಕೊಂಡ್ರು ಮತ್ತು ಶಾಸಕರು ಅಧಿಕಾರಿಗಳಿಗೆ ಕೂಡಲೇ ಸಮಸ್ಯೆಗಳನ್ನ ಪರಿಹರಿಸುವಂತೆ ಸೂಚಿಸಿದ್ರು. ಶಾಸಕರು ಕಚೇರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕರಿಸಿದ್ರು. ಈ ವೇಳೆ ವೃದ್ಧೆಯೊಬ್ಬರು ತಮಗೆ ಮಾಸಿಕ ಪಿಂಚಣಿ ಸಕಾಲಕ್ಕೆ ಬರ್ತಾ ಇಲ್ಲ ಅಂತ ಶಾಸಕರಿಗೆ ದೂರು ನೀಡಿದ್ರು. ಕೂಡಲೇ ಪ್ರತಿಕ್ರಿಯಿಸಿದಂತಹ ಶಾಸಕರು ವೃದ್ಧೆಯ ಗ್ರಾಮದ ಬಗ್ಗೆ ಮಾಹಿತಿ ಪಡೆದು ಕೂಡಲೇ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ರು. ಶಾಸಕ ಬಿ.ಶಿವಣ್ಣ ಅವರು ಕಂದಾಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಇಲಾಖೆಯ ಕೆಲಸ ಕಾರ್ಯಗಳ ಬಗ್ಗೆ ಮಾಹಿತಿ ಪಡ್ಕೊಂಡ್ರು. ಸಾರ್ವಜನಿಕರಿಗೆ ಉತ್ತಮ ಸೇವೆ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ನಿರ್ದೇಶನವನ್ನ ನೀಡಿದ್ರು ಹಾಗೂ ಯಾವುದೇ ರೀತಿಯ ವಿಳಂಬವಾಗದಂತೆ ನೋಡಿಕೊಳ್ಳುವಂತೆ ಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಬಿ.ಶಿವಣ್ಣ ಅವರ ಶಾಸಕ ಬಿ.ಶಿವಣ್ಣ ಅವರು ಸಾರ್ವಜನಿಕರ ಕೆಲಸ ಕಾರ್ಯಗಳು ಯಾವುದೇ ತೊಂದರೆಗಳಿಲ್ಲದೆ ನಡೀಬೇಕು ಹಾಗೂ ಸರ್ಕಾರಿ ಸೌಲಭ್ಯಗಳು ಅರ್ಹ ಫಲಾನುಭವಿಗಳಿಗೆ ತಲುಪಬೇಕು. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಜವಾಬ್ದಾರಿಯಿಂದ ಕೆಲಸ ನಿರ್ವಹಿಸಬೇಕು ಅಂತ ತಿಳಿ ಹೇಳಿದ್ರು. ಅವರು ತಾಲೂಕು ಕಚೇರಿ ತಾಲೂಕು ಕಚೇರಿಯ ಸಿಬ್ಬಂದಿಗಳೊಂದಿಗೆ ಸಮಾಲೋಚನೆ ನಡೆಸಿ ಸಾರ್ವಜನಿಕರ ಸಮಸ್ಯೆಗಳನ್ನು ಪರಿಹರಿಸಲು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ಕರೆ ನೀಡಿದರು.
ಅಲ್ಲೇ.
ಅಲ್ಲೇ ಅರ್ಜಿ ತಗೋಬೇಕು. ಅಲ್ಲೇ ಇಲ್ಲೇನಂತ ಗೊತ್ತಿರಲ್ಲ, ಇಲ್ಲಿಗೆ ಎಲ್ಲಿಗೆ ಬರ್ತಾರೆ ಅವರು
ಈಗ ಸ್ಟಾಪ್ ಆಗಿದೆಯಲ್ಲ ಗುರುಗಳೇ, ಈಗ ಸ್ಟಾಪ್ ಆಗಿದೆಯಲ್ಲ ಎರಡು ತಿಂಗಳು ಮೂರು ತಿಂಗಳು.
ನೋಡಿ. ಅವ್ರಿಗೆ ಒಂದು ಕೆಲಸ ಮಾಡಿ ನೋಡ್ರಿ ಜಾಸ್ತಿ ಅವರೇ, ಒಂದು ಕೆಲಸ ಮಾಡಿ, ಎಲ್ಲ ರೆವಿನ್ಯೂ ಸೆಕ್ರೆಟರಿಗಳನ್ನ ರೆವಿನ್ಯೂ ಇನ್ಸ್ಪೆಕ್ಟರ್ನ ಮೀಟಿಂಗ್ ಮಾಡಿ, ಎಲ್ಲ ಮನೆ ಮನೆಗೂ ಹೋಗಿ ಅರವತ್ತು ವರ್ಷ ದಾಟಿರೋರು ಮನೆ ಮನೆ ಅವರು ಇನ್ಸ್ಪೆಕ್ಷನ್ ಬರ್ತಾರೆ. ನೀವು ಜೆನ್ಯೂನ್ ಕೇಸ್ ಇದ್ರೆ ಮತ್ತೆ ನಿಮ್ಗೆ ವಾಪಸ್ ಕೊಡ್ತಾರೆ, ಯಾರಿಗೇನು ತೊಂದರೆ ಆಗಲ್ಲ.
ಅಲ್ಲೇ ಆನ್ಲೈನ್ ನಾಡ ಕಾರ್ಯಾಲಯದಾಗೆ
ಇಲ್ಲಿ ಬರ್ತಾರ ಸರ್, ಇಲ್ಲಿ ಬಂದ್ಮೇಲೆ ಸರಿಯಾಗಿ ಇನ್ಫಾರ್ಮ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು.
ಇಲ್ಲ ಸರ್, ಈಗ ಇಲ್ಲಿ ಬಂದ್ರೆ ಅಪ್ಲಿಕೇಶನ್ ತಗೊಳಂಗಿಲ್ಲ ಸರ್.
ಹ್ಞೂ,
ಅವ್ರು ಯಾವ ನಾಡ ಕಾರ್ಯಾಲಯ ಇದೆ ಅಲ್ಲೇ.
ಅಲ್ಲೇ ಅರ್ಜಿ ತಗೋಬೇಕು. ಅಲ್ಲೇ.